ನಮಸ್ಕಾರ ಗುರುಗಳೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರಿಗೂ ಮೇರಿ ಕ್ರಿಸ್ಮಸ್ನ ಶುಭಾಶಯಗಳು. ಸೊ ಇವತ್ತು ನಾನಿರೋದು ಸ್ಯಾನ್ ಫ್ರಾನ್ಸಿಸ್ ಚರ್ಚಲ್ಲಿ. ಇದು ಓಲ್ಡ್ ಗೋವಾಲಿದೆ. ಇದು ತುಂಬ ಹಳೆಯ ಚರ್ಚು. ಸೊ ಇಲ್ಲೊಂದು ಇವತ್ತಿನ ಈ ಇಯರ್ ವಿಶೇಷತೆ ಇದೆ. ಏನಂದರೆ, ನಮ್ಮ ಸೆಂಟ್ ಫ್ರಾನ್ಸಿಸ್ ಸೈಂಟ್ ಇದ್ದಾರಲ್ಲ, ಸೆಂಟ್ ಫ್ರಾನ್ಸಿಸ್ ಝೇವಿಯರ್ ಅವ್ರದ್ದು ಬಾಡಿ ಯಾವಾಗಲೂ ಮೇಲೆ ಇಟ್ಟಿರ್ತಾರೆ. 10 ವರ್ಷಕ್ಕೊಂದ್ಸಲಿ ಅವ್ರು ತೆಗೆದು ಕೆಳಗಡೆ ಇಟ್ಟಿರ್ತಾರೆ. ಅಂದರೆ we can ತುಂಬ ಹತ್ತಿರದಿಂದನೇ ನೋಡ್ಬೋದು. ಸೊ ಆ ಒಂದು ಅಕೇಶನ್ ಅಥವಾ ಆ ಒಂದು ಸಂದರ್ಭ ನನಗೂ ಸಿಕ್ತು. ಸೊ ಅದು ಕ್ರಿಸ್ಮಸ್ ದಿನ. I am so happy. ಮತ್ತೊಮ್ಮೆ ಎಲ್ಲರಿಗೂ, ನಮ್ಮ ಕರ್ನಾಟಕದ ಜನರಿಗೆ ಮೇರಿ ಕ್ರಿಸ್ಮಸ್. ಸೊ ಇವಾಗ ನಾನು ನಿಮಗೆ ಅದರದ್ದು ಇಲ್ಲಸ್ಟ್ರೇಷನ್, ಅಂದರೆ ಆ ಒರ್ಜಿನಲ್ ನಾನು ಪಿಕ್ಸ್ ತೊಗೊಳ್ಲಿಕ್ಕಾಗಲ್ಲ, ಅದರದ್ದೇ ಆಗಿರೋ ಒಂದು ಡೆಮಾನ್ಸ್ಟ್ರೇಟ್ ಮಾಡಿರೋದೊಂದಿದೆ, ನಾನು ಅದನ್ನು ತೋರಿಸ್ತೀನಿ. ಇಲ್ಲಿ ಹೀಗಿರುತ್ತೆ ಅದು. ಬಟ್ ಯಾವಾಗಲೂ ಈ ಥರ ಮೇಲೆ ಇಟ್ಟಿರ್ತಾರೆ ಅವರು ಚರ್ಚ್ ಒಳಗಡೆ. ಬಟ್ ಇವಾಗ ಈ 10 ವರ್ಷಕ್ಕೊಂದ್ಸಲಿ ತೆಗೆದು, ಅಂದರೆ ಈ ಒಂದು ಲೈಕ್ ಟೇಬಲ್ದು ಏನು ಹೈಟ್ ಇರುತ್ತೆ ಅದರಲ್ಲಿ ಇಟ್ಟಿರ್ತಾರೆ. ನಾವು ತುಂಬ ಹತ್ತಿರದಿಂದಲೇ ನೋಡ್ಬೋದು. Wish you Merry Christmas.